Hi friends, welcome back to MD vlogs in Kannada YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದು ಬಂದ್ಬಿಟ್ಟು ಫ್ರೈಡೇ ವ್ಲಾಗ್ ಆಗಿರುತ್ತೆ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಿಂದಿನ ದಿನ ಅಂದರೆ ಗುರುವಾರ ನೈಟ್ ಅಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಮಳೆ ಬಂತು. ನೋಡ್ಬೋದು ವೆದರ್ ಎಷ್ಟು ಫ್ರೆಶ್ ಆಗಿದೆ ಅಂತ. ಸೊ ಮಳೆ ಬಂದು ಮಾರನೇ ದಿನ ನೋಡೋಕ್ಕೆ ನಿಜವಾಗ್ಲೂ ವೆದರ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಕೆಲಸ ಅಂತೂ ನಮ್ಮದು ಕ್ಲೀನಿಂಗ್ ಅಂತೂ ಜಾಸ್ತಿ ಇರುತ್ತೆ, ಯಾಕಂದರೆ ನೀರು ಸಿಡಿದು ತುಂಬಾ ಗಲೀಜಾಗೋಗ್ಬಿಟ್ಟಿತ್ತಲ್ಲ. ಸೊ ಹಾಗೆಯೇ ಇವತ್ತು ನಂದು ಹೊರಣ ಎಲ್ಲ ತುಂಬ ಗಲೀಜಾಗ್ಬಿಟ್ಟಿತ್ತು, ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಆಮೇಲೆ ನಾನಿಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಕ್ಯಾಪ್ಸಿಕಮ್ ರೈಸ್ ಮಾಡ್ತಾಯಿದ್ದೀನಿ. ಎಲ್ಲ ಮಾಡಿಕೊಂಡು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದೆ. ನಂತರ ಇಲ್ಲಿ ನಾನು ರೈಸ್ ವಾಟರ್ನ ರೆಡಿ ಮಾಡ್ಕೊಂಡಿದ್ದೆ. ಸೊ ಅದು ಮುಗ್ದಿತ್ತು. ಸೊ ನಾನು ಆ್ಯಕ್ಚುಲಿ ಅದನ್ನು ಶಿಫ್ಟ್ ಮಾಡೋಣ ಒಂದು ಬೌಲ್ಗೆ ಅಂದ್ಕೊಂಡು ಆಗ್ತಾನೇ ಇರಲಿಲ್ಲ. ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಹಾಗೆ ಅಕ್ಕಿ ಸಮೇತ ಇಟ್ಬಿಟ್ಟಿದ್ದೆ. ಇದು ರೈಸ್ ವಾಟರ್ ಅಂತೂ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದೇ. ಸೊ ಎಲ್ಲರಿಗೂ ಇದ್ರ ಬಗ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಸೊ ಈ ಒಂದು ರೈಸ್ ವಾಟರ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ ಅಂತೂ ತುಂಬಾ ಗ್ಲೋಯಿಂಗ್ ಆಗಿರುತ್ತೆ. ನಂತರ ನಾನು ಸ್ಕೂಲ್ಗೆ ರೆಡಿಯಾಗಿ ಹೋದೆ. ಇವತ್ತಂತೂ 10thದು ರಿಸಲ್ಟ್ ಆಗಿರುತ್ತೆ. ಸೊ ನಮ್ಮ ಸ್ಕೂಲಲ್ಲೂ ಸಹ 10th ಮಕ್ಕಳು ಎಕ್ಸಾಮ್ ಬರ್ತಿದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲೆಲ್ಲ ಟೀಚರ್ಸ್ ಫುಲ್ ಟೆನ್ಷನಾಗಿ ನೋಡ್ತಾ ಇದ್ದಾರೆ. ಬಟ್ ತುಂಬಾ ಒಳ್ಳೆ ರಿಸಲ್ಟ್ ಬಂದು ತುಂಬ ಖುಷಿ ಆಯಿತು. ಮಕ್ಕಳು ತುಂಬಾ ಎಫರ್ಟ್ ಆಗಿ ಎಲ್ಲರೂ ಸಹ ಪಾಸಾಗಿದ್ದರು. ಸೊ ಅದೊಂದು ಹ್ಯಾಪಿ.
ಹಾಯ್ ಫ್ರೆಂಡ್ಸ್, ಸೊ ನಾನು ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದೆ. ಟೈಮ್ ಬಂದುಬಿಟ್ಟು ಒಂದು 5:30 ಆಗ್ತಿದೆ. ಕಾಫಿ ಎಲ್ಲ ಕುಡಿದು ಸ್ವಲ್ಪ ಮುಖ ಎಲ್ಲ ಡಲ್ಲಾಗಿತ್ತು, ತುಂಬ ಬಿಸಿಲಲ್ವಾ. ಸೊ ಸ್ವಲ್ಪ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫೇಸ್ಗೆ ಇದೊಂದು ಕ್ಲೆನ್ಸಿಂಗನ್ನು ಯೂಸ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಓಪಲ್ ಅವ್ರದ್ದು. ಸೊ ನನ್ನ ಹತ್ರ ಆಗೋಗಿತ್ತು. ಸೊ ಲಾಸ್ಟ್ ಟೈಮ್ ನಾನು ನಮ್ಮ ತಂಗಿ ಹತ್ರ ಹೋದಾಗ ಸೊ ಇದು ಕ್ಲೆನ್ಸಿಂಗ್ ಲೋಷನ್ನ ತೊಗೊಂಬಂದಿದ್ದೆ. ಸೊ ತುಂಬಾ ದೊಡ್ಡ ಬಾಟಲ್ ಬರುತ್ತೆ ಓಪಲ್ ಅವ್ರದ್ದು, 1 ಲೀಟ್ರ್ ಬರುತ್ತೆ, ಹಾಫ್ ಲೀಟರು. ಸೊ ಈ ಥರ ಇರುತ್ತೆ. ನಾನು ತಗೊಳೋಸೋಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊನ್ನೆ ಹೋದಾಗ ತೊಗೊಂಬಂದಿದ್ದೆ. ನೋಡ್ಬೋದು ತುಂಬಾ ಚೆನ್ನಾಗಿದೆ ಈ ಒಂದು ಕ್ಲೆನ್ಸಿಂಗ್ ಲೋಷನ್ ಅಂತೂ. ಒಂದು ನಿಮಿಷ ನಾನು ಕೆಳಗಡೆ ಕುತ್ಕೊಬಿಡ್ತೀನಿ. ಎಸ್, ಸೊ ನಾನಿದು ponds ದು ಡಬ್ಬ ವೇಸ್ಟ್ ಇತ್ತಲ್ಲ, ಸೊ ಯಾಕೆ ವೇಸ್ಟ್ ಮಾಡೋದು ಬಿಸಾಕೋದು ಅಂತ ಅಲ್ಲಿಂದ ಈ ponds ಡಬ್ಬದಲ್ಲಿ ಹಾಕ್ಕೊಂಬಂದಿದ್ದೆ. ಸೊ ponds moisturiser ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ನಾನೀಗ ponds ಬದಲು ನಿವಿಯಾನ ಯೂಸ್ ಮಾಡ್ತಾ ಇದ್ದೀನಿ. ನಿವಿಯಾನು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ನೋಡ್ಬೋದು, ಇದನ್ನೇ nivea ಸಾಫ್ಟ್ ಮಾಯಿಶ್ಚರೈಸಿಂಗ್ ಕ್ರೀಮು. ನನ್ನ ಸ್ಕಿನ್ಗಂತೂ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಸೊ ಇದರ ಕಾಸ್ಟ್ ಬಂದು ಒಂದು ನಿಮಿಷ, ಇದರ ಕಾಸ್ಟ್ ಬಂದ್ಬಿಟ್ಟು 650 ರುಪೀಸ್ ಇದೆ, 300 ml. So 300 ಇಲ್ಲ ಆಫರ್ ಮೇಲೆ ಎಲ್ಲ 200 mlದೆಲ್ಲನೂ ಸಹ ಸಿಗುತ್ತೆ. ನಾನು ಒಂದೇ ಸರಿ ಸ್ವಲ್ಪ ದೊಡ್ಡ ಬಾಟಲ್ನೇ ತೊಗೊಂಡ್ಬಿಟ್ಟೆ. ತುಂಬಾ ಚೆನ್ನಾಗಿದೆ, ಎಲ್ಲ ಸ್ಕಿನ್ ಅವರು ಸಹ ಯೂಸ್ ಮಾಡ್ಬೋದು. ಸೊ ಫಸ್ಟ್ ನಾವು ಮಾಯ್ಶ್ಚರೈಸರ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಅಂತೂ ತುಂಬಾ ಸಾಫ್ಟಾಗಿ ಇರುತ್ತೆ, ಮತ್ತು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗು ಸಹ ಇಡುತ್ತೆ. ಫಸ್ಟು ponds ಯೂಸ್ ಮಾಡ್ತಾಯಿದ್ದೆ, ಬಟ್ ಇವಾಗ ಇದು ಸ್ವಲ್ಪ ಎಲ್ಲ ಕಡೆನೂ ಅವೈಲಬಲ್ ಇಲ್ಲ. ಆನ್ಲೈನಲ್ಲಿ ತೊಗೋಬೋದು, ಬಟ್ ನಾವು ಎಮರ್ಜೆನ್ಸಿಗೆ ಹೋಗಿ ತೊಗೋಬೇಕಂದ್ರೆ ಈ ಒಂದು ponds ತುಂಬ ದೊಡ್ಡ ಸೈಜಲ್ಲಿ ಸಿಗ್ತಾ ಇಲ್ಲ. ಸೊ ಸ್ಮಾಲ್ ಸ್ಮಾಲ್ ಬಾಕ್ಸಸ್ ಬರುತ್ತೆ. ಬಟ್ ನನಗೆ ಈ ponds ಗಿಂತ navia ಅಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಸೊ ನಾನಿವಾಗ nivea ದ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಬಂದು ಕ್ಲೆನ್ಸಿಂಗು. ಸೊ ಫಸ್ಟು ಬಂದ ತಕ್ಷಣ ಕ್ಲೆನ್ಸಿಂಗ್ ಮಾಡ್ಕೊಂಬಿಟ್ಟು ಆಮೇಲೆ ಫೇಸ್ ವಾಶ್ ಯೂಸ್ ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದರೆ ಬೇಡ. ಸೊ ಇದರಲ್ಲೇ ನಮ್ಮ ಸ್ಕಿನ್ನಲ್ಲಿರುವಂಥ ಡರ್ಟು ಎಲ್ಲ ಸಹ ಕ್ಲಿಯರ್ ಆಗಿಬಿಡುತ್ತೆ. ಇದನ್ನು ಫೇಸ್ಗಷ್ಟೇ ಅಲ್ದಿರ ಕೈಗೆ ಕಾಲಿಗೆ ಎಲ್ಲ ಸಹ ನಾವು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡ್ರೆ ಸ್ಕಿನ್ ಎಲ್ಲ ಸಾಫ್ಟಾಗಿರುತ್ತೆ, ಇರುವಂಥ ಡರ್ಟ್ ಎಲ್ಲ ಸಹ ನೀಟಾಗಿ ಬಂದ್ಬಿಡುತ್ತೆ. ಸೊ ನಾನು ತುಂಬಾ ವರ್ಷಗಳಿಂದ ನಿಯರ್ಲಿ ಒಂದು 20 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ ಈ ಒಂದು ಓಪಲ್ ಕ್ರೀಮ್ನ, ಸಾರಿ ಏನಿದು ಕ್ಲೆನ್ಸಿಂಗ್ನ. ತುಂಬಾ ಚೆನ್ನಾಗಿದೆ. ಸೊ ಇದರ ಟೆಕ್ಸ್ಚರ್ಸ್ ತೋರಿಸ್ತೀನಿ ನೋಡಿ. ಇದರ ಟೆಕ್ಸ್ಚರು ಈ ಥರ ಇದೆ. ಸೊ ತುಂಬಾ ಸಾಫ್ಟ್ ಇರುತ್ತೆ. ಸೊ ಈ ಕ್ಲೆನ್ಸಿಂಗ್ ಎಲ್ಲ ಇಷ್ಟೇ. ಸೊ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಕ್ಲೆನ್ಸಿಂಗು. ಯಾವುದೇ ಪಿಂಪಲ್ಸ್ ಆಗಲಿ ಏನೂ ಬರೋದಿಲ್ಲ, ಸ್ಕಿನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ನೋಡ್ಬೋದು nivea, ಅದು ನಾನು ಹೊಸದಾಗಿ ತೊಗೊಂಡೆ ಅಂತಲ್ಲ, ಆಯಿತು ನಿಯರ್ಲಿ 1 ಮಂತ್ ಆಗ್ತಾ ಬಂದಿದೆ ತಗೊಂಡು. ಸೊ ನಾನು ಫುಲ್ಲು ಓಪನ್ ಮಾಡಲ್ಲ. ಸೊ ಈ ಥರ ಒಂದು ಸ್ವಲ್ಪನೇ ಓಪನ್ ಮಾಡಿಕೊಂಡು ನಾನು ಯೂಸ್ ಮಾಡ್ತೀನಿ. ಇದರ ಒಂದು ಟೆಕ್ಸ್ಚರ್ ನೋಡ್ಬೋದು, ಸೇಮ್ ತುಂಬಾ ಚೆನ್ನಾಗಿದೆ, ಲೈಟ್ ವೆಯ್ಟ್ ಆಗಿದೆ, ಆಯಿಲ್ ಆಗುವಂಥದ್ದು ಏನು ಸಹ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಯಾವಾಗಲೂ ಅಷ್ಟೇ ಯೂಸ್ ಮಾಡಿದ ತಕ್ಷಣ ಈ ಥರ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಕ್ಲೀನಾಗಿ ಇಡುವಂಥದ್ದು ನಾನು ಜಾಸ್ತಿ. ಸೊ ಓಪನ್ ಮಾಡಿಬಿಟ್ಟು ಹೇಗಂದ್ರೆ ಹಾಗೆ ಇಡೋದೆಲ್ಲ ಮಾಡೋದಿಲ್ಲ. ನೋಡ್ಬೋದು ತುಂಬಾ ಚೆನ್ನಾಗಿದೆ navia ಪ್ರಾಡಕ್ಟ್ ಅಂತೂ ಸಹ. ನೀವು ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಎಲ್ಲ ಸ್ಕಿನ್ಗೂ. ಆಯಿತು, ಮಕ್ಕಳಿಲ್ಲಲ್ಲ ಬೇಜಾರು, ಇನ್ನೇನು ಮಾಡೋದು ಅಂತ ನಾನು ಕ್ಲೆನ್ಸಿಂಗ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಏನಾದರೂ ಅಡುಗೆ ಮಾಡಬೇಕು. ಮಕ್ಕಳಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅಷ್ಟೊಂದೇನು ನಾನು ಮಾಡ್ತಾಯಿಲ್ಲ. ಒಂದು ಸ್ವಲ್ಪ ಬಟ್ಟೆ ಎಲ್ಲ ಎತ್ತಿಡಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ಆಮೇಲೆ ಮೀಟ್ ಮಾಡೋಣ ಮತ್ತೆ, ಬಾಯ್.
ಅಡುಗೆ ಮಾಡೋಣ ಅಂತ ಅಂದ್ಕೊಂಡ, ಯಾಕೋ ಇಂಟ್ರೆಸ್ಟೇ ಇರಲಿಲ್ಲ. ಸರಿ ಹಸ್ಬೆಂಡು ಸರಿ ಹೊರಗಡೆನೇ ಏನಾದ್ರು ಲೈಟಾಗಿ ತಿನ್ಕೊಂಬರೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ತುಂಬಾ ಮಳೆ ಬರ್ತಾಯಿತ್ತು, ಬಟ್ ನಾವು ಹೋಗೋ ಟೈಮ್ಗೆ ಸ್ವಲ್ಪ ಮಳೆ ಎಲ್ಲ ಕಮ್ಮಿ ಆಗಿತ್ತು. ಅದಕ್ಕೋಸ್ಕರ ನೋಡ್ಬೋದು ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಎಲ್ಲೋ ಮನೆ ಹತ್ರನೇ ಎಲ್ಲಾದ್ರು ನೋಡ್ಕೊಂಡು ಹೋಟ್ಲಲ್ಲಿ ತಿನ್ಕೊಂಬರೋಣ ಅಂದರೆ ಇವ್ರು ಫುಲ್ಲು ಸುತ್ತಾಡಿಸ್ಬಿಟ್ರು. ಇಲ್ಲ ನೀನು ಅಲ್ಲಿ ಬೇಡ ಅಂದೆ, ಇಲ್ಲಿ ಬೇಡ ಅಂದೆ ಅಂತ ಹೇಳ್ಬಿಟ್ಟು ಮತ್ತೆ ನನಗೆ ಹೇಳ್ತಾಯಿದ್ರು. ಸರಿ ಅಂತ ಮತ್ತೆ ಮನೆ ಹತ್ರನೇ ಇರುವಂಥ ಒಂದು ಹೋಟೆಲ್ಗೆ ಬಂದೆ. ಸೊ ಇದು ಮಂಗಳೂರು ಸ್ಟೈಲ್ದು, ತುಂಬಾ ಚೆನ್ನಾಗಿರುತ್ತೆ, Mangalore fish paradise ಅಂತ ಹೇಳ್ಬಿಟ್ಟು. ಸೊ ಮಂಗಳೂರು ಸ್ಟೈಲ್ ಅಲ್ವಾ, ಗೊತ್ತಿರುತ್ತೆ. ಸೊ fish ತುಂಬಾ ಫೇಮಸ್ಸು, ತುಂಬಾ ಚೆನ್ನಾಗಿತ್ತು. ಅಡುಗೆ ಎಲ್ಲನೂ ಅಂದರೆ ಅವ್ರು ಮಾಡಿದ್ದು ಡಿಶಸ್ ಪ್ರತಿಯೊಂದೂ ಸಹ ತುಂಬಾ ಟೇಸ್ಟಿ ಆಗಿತ್ತು. ಹಾಗೆ ನೀಟ್ನೆಸ್ಸು ಅಷ್ಟೇ ನೋಡ್ಬೋದು. ಆ್ಯಂಡ್ ಇದು ಪಂಜುರ್ಲಿದು ನೋಡಿರ್ತೀರಲ್ಲ, ಸೊ ತುಂಬಾ ಫೇಮಸ್ ಆ ಕಡೆ. ಮತ್ತು ನಾನಿಲ್ಲಿ ಏನು ತಗೊಂಡೆ, ಎಗ್ ರೈಸ್ ತಗೊಂಡೆ ಅಷ್ಟೇ. ಆಮೇಲೆ ಇವರು roti ಮತ್ತು ಚಿಕನ್ದು ಕರಿ ಹೇಳಿದರು. ಸೊ ಆ roti ಮತ್ತು ಅದಂತೂ ತುಂಬಾ ಚೆನ್ನಾಗಿತ್ತು. ಸೊ ಫಸ್ಟ್ ಇಲ್ಲಿ ಸೂಪ್ ತಗೊಂಡ್ವಿ ಚಿಕನ್ದು, ಅದು ಚೆನ್ನಾಗಿತ್ತು. roti ಅಂತೂ ನಂಗೆ ತುಂಬಾ ಇಷ್ಟ ಆಯಿತು ನಿಜವಾಗ್ಲೂ. ಕೆಲವೊಂದು ಕಡೆ ಎಲ್ಲ ತುಂಬಾ ಸೀದಿಸ್ಬಿಟ್ಟಿರ್ತಾರೆ, ಬಟ್ ಇಲ್ಲಿ ಈ ಥರ ಆ ಥರ ಏನೂ ಆಗಿರಲಿಲ್ಲ. ತುಂಬಾ ಚೆನ್ನಾಗಿ, ತುಂಬ ಸಾಫ್ಟಾಗಿ ಇತ್ತು, ತುಂಬ ಚೆನ್ನಾಗಿತ್ತು. ಇದೊಂದು ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಸೊ ರೈಸ್ನ ಇಬ್ಬರು ಶೇರ್ ಮಾಡ್ಕೊಂಡ್ವಿ. ಆಮೇಲೆ ಅವರು ತಾಲಿ ಹೇಳಿದ್ರು ಮಂಗ್ಳೂರ್ದು, ಬಟ್ ಅವರ ನೀರು ದೋಸೆ ಮತ್ತು fish ಎಲ್ಲ ತಿಂದರು, ಬಟ್ ರೈಸ್ ಎಲ್ಲ ತಿನ್ನೋಕ್ಕಾಗಲಿಲ್ಲ. ಅದನ್ನ ಸರಿ ಅಂತ ಪಾರ್ಸೆಲ್ ತೊಗೊಂಡು ಮನೆಗೆ ಬಂದುಬಿಟ್ವಿ. ಇಲ್ಲಂತೂ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ನೈಟ್ ಟೈಮ್ ಜಾಸ್ತಿ ಹೆವಿಯಾಗೂ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಲೈಟಾಗಿ ತಿಂದ್ಕೊಂಡು ನಾವು ಮನೆಗೆ ಹೊರಟ್ವಿ. ಅಷ್ಟೊತ್ತಿಗೆ ಅಲ್ಲಿ ಆಲ್ರೆಡಿ ಒಂದು 2 ಟೈಮ್ಸ್ ಕರೆಂಟ್ ಹೊರಟೋಯ್ತು. ಆಮೇಲೆ ಮಳೆನೂ ಸ್ವಲ್ಪ ಕಮ್ಮಿನೇ ಆಗಿತ್ತು. ಹೋದಾಗ ಊಟ ಮಾಡುವಾಗ ತುಂಬಾ ಜೋರಾಗಿ ಬರ್ತಾಯಿತ್ತು ಮಳೆ, ಆಮೇಲೆ ಫುಲ್ ಕಮ್ಮಿ ಆಯಿತು. ಸರಿ ಅಂತ ಹೇಳಿದ್ದೆ, ನಾವು ಸಹ ಅಲ್ಲಿಂದ ಹೊರಟ್ವಿ. ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಅಲ್ಲಿವರೆಗೂ ಬಾಯ್.